ಈ ಒಂದು ಸಮಯದಲ್ಲಿ ಇವತ್ತು DC office ಎದುರುಗಡೆ ಸಾಕಷ್ಟು ಬೆಳಗಾವಿ ಜಿಲ್ಲೆಯ ಮಹಿಳೆಯರು ಇವತ್ತು ಬಂದು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ರು. ಇದು ಮಹರ್ಷಿ ವಾಲ್ಮೀಕಿ ಸ್ವಸಹಾಯ ಸಂಘ ಯಮನಾಪುರ ಹಾಗೂ ಕೆಲವೊಂದಿಷ್ಟು ಫೈನಾನ್ಸ್ಗಳು ಎಲ್ಲರೂ ಕೂಡಿ ಮಾಡಿದಂಥ ಒಂದು ಸ್ಕ್ಯಾಮ್ ಇದು. ಏನಾಗಿದೆ ಅಂತಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ರೈತ ಮಹಿಳೆಯರನ್ನ ಟಾರ್ಗೆಟ್ ಆಗಿ ಇಟ್ಕೊಂಡು, ಯಾಕಂದ್ರೆ ರೈತ ಕೆಲವೊಂದಷ್ಟು ಏನೈತೆ ಅಂದ್ರೆ ಅದು ST ಜನಾಂಗವನ್ನ ತಗೊಂಡು, ಯಾಕಂದ್ರೆ ಅಲ್ಲಿ ಏನೈತೆ ಅಂದ್ರೆ ಶಿಕ್ಷಣದ ಕೊರತೆ ಸ್ವಲ್ಪ ಎದ್ದು ಕಾಣ್ತದ. ಅದಕ್ಕಾಗಿ ಅವ್ರನ್ನ ಸ್ಕ್ಯಾಮ್ನೊಳಗೆ ಅವ್ರನ್ನ ಬಳಸಿಕೊಂಡಿದ್ದಾರೆ. ಏನಾಗಿದೆ ಅಂತಂದ್ರೆ, ಫಸ್ಟು ಫೈನಾನ್ಸ್ನವರು ಮುಂದೆ ಬರ್ತಾರೆ. ಮುಂದೆ ಬಂದ ನಾವು ನಿಮಗೆ ಎಷ್ಟು ಬೇಕಷ್ಟು ಲೋನ್ ಕೊಡ್ತೀವಿ, 1 ಲಕ್ಷ ಬೇಕಂದ್ರೆ 1 ಲಕ್ಷ ಕೊಡ್ತೀವಿ, 2 ಲಕ್ಷ ಬೇಕಂದ್ರೆ 2 ಲಕ್ಷ ಕೊಡ್ತೀವಿ ಅಂದಂಥ ಟೈಮ್ನೊಳಗೆ ಇವು ಹಣನ ಪ್ರತಿದಿನ 200 ರೂಪಾಯಿ ತೊಗೊಂಬಂದ ಕಾಸ ಹೊಟ್ಟೆ ಜೀವನ ಮಾಡುವಂಥವ್ರ ಜನ ಇವತ್ತು 1 ಲಕ್ಷ ರೂಪಾಯಿ ನೀವು ತೆಗೆದು ಕೊಟ್ರೆ ನಿಮ್ಗೆ 25,000 ಕೊಡ್ತೀನಿ, 2 ಲಕ್ಷ ತೆಗೆದು ಕೊಟ್ರೆ ನಿಮ್ಗೆ 30,000 ಕೊಡ್ತೀನಿ, 40,000 ಕೊಡ್ತೇನೆ ಅಂತ ಆಮಿಷ ಒಡ್ಡಿದಾಗ ಎಲ್ಲ ಅವರ ಸಂಘಗಳನ್ನು ತಾವ ತುಂಬ್ತಾರೋ, ಫೈನಾನ್ಸ್ಗಳನ್ನು ತಾವ ತುಂಬ್ತಾರೋ, ನಮಗೇನಾಗೋದು 25-30 ಸಾವಿರ ರೂಪಾಯಿ ಬರ್ತೈತಲ್ಲ ಅನ್ನೋ ಆಶಯಕ್ಕಾಗಿ ಇವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ, ಇವ್ರಿಗೆ ಈ ಫೈನಾನ್ಸ್ಗಳ ಮುಖಾಂತರ ದುಡ್ಡುಗಳನ್ನು ತೆಗೆದ ಈ ಮಹರ್ಷಿ ವಾಲ್ಮೀಕಿ ಏನು ಒಂದು ಸ್ವಸಹಾಯ ಸಂಘ ಐತೆ, ಆ ಸಂಘಕ್ಕೆ ಹಣವನ್ನು ಸಂದಾಯವನ್ನು ಮಾಡಿದ್ರು. ಆ ಸಂದಾಯ ಮಾಡಿದ್ರೆ ಏನು ಮಾಡಿದ್ರು ಅಂದ್ರೆ, ಕೆಲವೊಂದಷ್ಟು ಜನರಿಗೆ ರಸೀಟ್ ಕೊಟ್ಟಿದ್ದಾರೆ, ಕೆಲವೊಂದು ಜನರಿಗೆ ರಸೀಟ್ ಕೊಟ್ಟಿಲ್ಲ. ಈ ರೀತಿಯಾಗಿ ಸ್ಕ್ಯಾಮ್ ಮಾಡಿ 3-4 ಕಂತುಗಳನ್ನು ಕಟ್ಟಿ ಆಮೇಲೆ ಅಲ್ಲಿಂದ ಎಸ್ಕೇಪ್ ಆಗುವಂಥ ಕೆಲಸನ ಮಾಡಿದ್ರು ಅವರು. ಆವಾಗ ಈ ಫೈನಾನ್ಸ್ನವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ, ಈ ರೈತ ಮಹಿಳೆಯರ ಮನೆಗಳಿಗೆ ಬಂದ ಕಾಸ ಮುಂಜಾನೆಯಿಂದ ಸಂಜೆವರೆಗೆ ಬಂದು ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಗ್ತಾ ಇದೆ ಅಂದ್ರೆ, ಗಂಡ ಹೆಂಡರ ನಡುವೆ ಬಡದಾಟ ಚಾಲು ಆಗ್ತಾ ಇದೆ. ಸಾಲಿಗೆ ಹೋಗುವಂಥ ಮಕ್ಕಳು ಸಾಲಿ ಬಿಟ್ಕೊಂಡಿರೋದು, ಹರ್ಯಾಗಿಂದ ಸಂಚಾನಕ ದುಡ್ಕೊಂಡು ಬಂದು ತಿನ್ನುವಂಥ ಮಹಿಳೆಯರು ಸಂಚಾನಕ ಅವ್ರ ಮನೆಯೊಳಗೆ ಬಂದು ಕುಂತಂಥ ಟೈಮ್ನಲ್ಲಿ ಇವ್ರು ದುಡ್ಯಾಕನು ಕೂಡ ಹೋಗುದಿಲ್ಲ, ಮನ್ಯಾಗ ಹೋಗಿ ಉಪವಾಸ ಬೀಳುವಂಥ ಪರಿಸ್ಥಿತಿ ಒಳಗೆ ಎಲ್ಲ ರೈತ ಮಹಿಳೆಯರು ಅದಾರ ಇವತ್ತಿನ ದಿನ. ಅದಕ್ಕೆ ನಮ್ಮದೊಂದು ಏನು ಹೇಳಲ್ಲಪ್ಪ ಅಂದ್ರೆ, ಈಗಾಗಲೇ ನಾನು ಜಿಲ್ಲಾಡಳಿತದ ಹಿಂಬಾಟ್ ಮಾತಾಡಿದಾಗ ಅವ್ರು ಏನು ಹೇಳಿದ್ರಪ್ಪ ಅಂದ್ರೆ, ಅವ್ನ ಅರೆಸ್ಟ್ ಮಾಡಿದೇವು ನಾವು ಅಂತ ಹೇಳಿದ್ರೆ. ಸುಮ್ಮನೆ ಅರೆಸ್ಟ್ ಮಾಡಿ ಅವನ ಮೇಲೆ FIR ಮಾಡಿ ದರ್ಜ್ ಮಾಡಿದ್ರೆ ಆಗಲ್ಲ. ಯಾಕಂದ್ರೆ ಇದು ಸುಮಾರು ನೂರಾರು ಕೋಟಿ ರೂಪಾಯಿ ಸ್ಕ್ಯಾಮ್ ಆದ್ರಿಂದ ರಾಜ್ಯ ಗೌರ್ಮೆಂಟ್ ಅತಿ ಶೀಘ್ರದೊಳಗನ ಕ್ರಮ ಕೈಗೊಳ್ಳುವಂಥ ಕೆಲಸ ಮಾಡ್ಬೇಕು. ಏನು ಮಾಡ್ಬೇಕಪ್ಪ ಅಂತಂದ್ರೆ, ಇಮಿಡಿಯೇಟ್ ಆಗಿ ಈ ಮೈಕ್ರೋ ಫೈನಾನ್ಸ್ಗಳನ್ನು, ಈ ಸ್ವಸಹಾಯ ಸಂಘಗಳನ್ನು, ಆಮೇಲೆ ಇನ್ನೂ ಒಂದು ಧರ್ಮಸ್ಥಳ ಸಂಘವನ್ನು ಕೂಡ ಈ ಬ್ಯಾನ್ ಮಾಡುವಂಥ ಕೆಲಸನ ಈ ಸರ್ಕಾರ ಇಮಿಡಿಯೇಟ್ ಆಗಿ ಮಾಡ್ಬೇಕಂತ ನಾನು ಮನವಿ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ, ಇದನ್ನ ಮಾಡಲಿಲ್ಲ ಅಂತಂದ್ರೆ ಇವತ್ತು ಏನಾಗ್ತೈತೆ ಅಂದ್ರೆ ಸರಣಿ ಸಾವುಗಳು ಸಂಭವಿಸ್ತಾವ. ಯಾಕಂದ್ರೆ ಈಗಾಗಲೇ 2 ಅಟೆಂಪ್ಟ್ ಆಗ್ಯಾವ. ಈ ಬಂದ ಮಹಿಳೆಯರೊಳಗನ 2 ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಇನ್ನೂ 2-3 ಕೇಸ್ ಈಗಾಗಲೇ ಸುಸೈಡ್ ಮಾಡ್ಕೊಂಡಿದ್ದಾರೆ. ಈ ಸರಣಿ ಸಾವುಗಳು ಸಂಭವಿಸಬಾರ್ದು ಅಂತಂದ್ರೆ ರಾಜ್ಯ ಸರ್ಕಾರ ಅತಿ ಶೀಘ್ರದೊಳಗನ ಈ ಇದನ್ನೊಂದು ಇತ್ಯರ್ಥ ಮಾಡಿ ಈ ಬಡ ಜನರ ಜೀವವನ್ನು ಕಾಪಾಡಬೇಕಂತ ಹೇಳಿ ಕಾಸ ನಾನು ಕಳಕಳಿಯಿಂದ ಮನವಿ ಮಾಡ್ತೇನೆ.
ನಿಮ್ಮ ಹೆಸರು?
ಬಸನಗೌಡ ಪಾಟೀಲ್ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ರಾಜ್ಯ ಕಾರ್ಯಾಧ್ಯಕ್ಷ.